Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸೆಪ್ಟೆಂಬರ್ ಎಂಟರಂದು ನಮಗೆ ಮಾತೆ ಮರಿಯಮ್ಮನವರ ಹಬ್ಬ, ಅಂದರೆ ನಮ್ಮ ಈ ಪ್ರದೇಶದಲ್ಲಿ ಇದಕ್ಕೆ ತೆನೆ ಹಬ್ಬ ಅಂತ ನಾವು ಹೇಳ್ತೇವೆ. ಹಾಗೆ ಈ ಹಬ್ಬಕ್ಕೆ ತಯಾರಿಯಾಗಿ ಒಂಬತ್ತು ದಿನದ ನೊವೆನಾ ಪ್ರೇಯರ್ ಚರ್ಚಲ್ಲಿ ನಡೀತಾ ಇದೆ. ಹಾಗೆ ಚರ್ಚಿಗೆ ಮಕ್ಕಳು, ದೊಡ್ಡವರು ಎಲ್ಲರೂ ಹೂವನ್ನು ಅರ್ಪಿಸಲಿಕ್ಕಿದೆ, ಮಾತೆ ಮರಿಯಮ್ಮನವರ ಪ್ರತಿಮೆಗೆ ಅರ್ಪಿಸಲಿಕ್ಕಿದೆ. ಹಾಗೆ ನಾನು ಪ್ರತಿ ವರ್ಷ ಮನೆಯಲ್ಲಿ ಪರ ಪ್ರತಿಮೆಗೆ ಹೂವನ್ನು ಅರ್ಪಿಸ್ತೇನೆ, ನಾವೆಲ್ಲರೂ ಅರ್ಪಿಸ್ತೇವೆ. ಹಾಗೆ ಬೆಳಿಗ್ಗೆ ಎದ್ದು ಇಲ್ಲಿ ಮಾತೆ ಮರಿಯಮ್ಮನವರ ಪ್ರತಿಮೆಗೆ ಹೂವನ್ನೆಲ್ಲ ನೋಡಿ ಈ ಥರ ನಾನು ಅರ್ಪಿಸಿ ಅಲಂಕಾರ ಮಾಡಿಟ್ಟಿದ್ದೇನೆ. ಹಾಗೆಯೇ ಈ ಥರ ಮನೆಯಲ್ಲೆಲ್ಲ ಹೂವನ್ನು ತಂದಿಟ್ಟಾದಮೇಲೆ ಮತ್ತೆ ಚರ್ಚಿಗೆ ಹೋಗಿ ಅಲ್ಲಿ ನೊವೇನಾ ಪ್ರೇಯರನ್ನು ಮುಗಿಸ್ತೇವೆ. ಚರ್ಚಿಗೆ ಹೋಗಿ ಪೂಜೆ ಹಾಗೂ ನೊವೇನಾ ಪ್ರೇಯರನ್ನು ಮುಗಿಸಿಕೊಂಡು ವಾಪಸ್ ಮನೆಗೆ ಬಂದು ಇವಾಗ ನಾವು ತೋಟಕ್ಕೆ ಬಂದಿದ್ದೇವೆ.
ಜೀವಿತ ನೋಡಿ ಅಲ್ಲಿದ್ದಾಳೆ. ಹುಲ್ಲು ಕೊಂಡೋಗ್ಲಿಕ್ಕೆ ಅಲ್ಲ, ಸ್ವಲ್ಪ ಕಿಸುವಿನ ಎಲೆಯನ್ನು ಕೊಂಡೋಗ್ಲಿಕ್ಕೆ. ತುಂಬ ಸಮಯ ಆಯಿತು ಇವಾಗ ತೋಟಕ್ಕೆ ಬರದೆ, ಯಾಕೆಂದರೆ ತೋಟದಿಂದ ಹುಲ್ಲು ಕೊಂಡೋಗುದಿಲ್ಲ, ಎಲ್ಲ ಕೊಳೆತು ಹೋಗಿದೆ. ಆಮೇಲೆ ಮಳೆ ಕೂಡ ಜಾಸ್ತಿ ಬರ್ತಿತ್ತು, ಮನೆ ಹತ್ರದ್ದೇ ಸಾಕಾಗ್ತಿತ್ತು. ಹಾಗಾಗಿ ಇವತ್ತು ಕೆಸುವಿನ ಎಲೆ ಕೊಂಡೋಗ್ಲಿಕ್ಕೆ ಬಂದಿದ್ದೇನೆ, ಮಳೆ ಸ್ವಲ್ಪ ನಿಂತಿದೆ ಅಂತೇಳಿ. ಇವಾಗ ನಾಲ್ಕು ದಿವಸದಿಂದ ಮತ್ತೆ ತುಂಬ ಜೋರು ಮಳೆ. ಹಾಗೆ ಇವಾಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ ಅಂತೇಳಿ ಬಂದಿದ್ದೇನೆ. ಬೇಗ ಬೇಗನೆ ಇವಾಗ ಕಿಸುವಿನ ಎಲೆಯನ್ನು ಕೊಯ್ಬೇಕು. ಇಲ್ಲಿಂದ ಬರ್ತಾ ಇದ್ದಾಳೆ. ಹಾಯ್ ಹಾಯ್.
ಈ ಕೆಸುವಿನ ಎಲೆ ಇದರಿಂದ ಪತ್ರೊಡೆ ಮಾಡಿದರೆ ತುಂಬಾ ಟೇಸ್ಟ್ ಆಗ್ತದೆ. ಹೆಚ್ಚಿನವರು ಆಟಿ ತಿಂಗಳಲ್ಲಿ ಮಾತ್ರ ಮಾಡ್ತಾರೆ, ಆದರೆ ನಮಗೆ ಯಾವಾಗ ಅಂತಿಲ್ಲ, ಈ ಎಲೆ ಯಾವಾಗ ನಮಗೆ ಸಿಗ್ತದೆ ಆವಾಗ ನಾವು ಪತ್ರೊಡೆಯನ್ನು ಮಾಡ್ತೇವೆ. ಮತ್ತೆ ಹುಲ್ಲು ಬೆಳೆದಿದೆ, ಒಮ್ಮೆ ಎಲ್ಲ ಖಾಲಿ ಮಾಡಿದ್ದೆವು, ಹುಲ್ಲು ಮತ್ತೆ ಬೆಳೆದಿದೆ. ಇಲ್ಲೊಂದು ನೋಡಿ ಅಡಿಕೆ ಸಸಿ ಕೊಳೆತು ಹೋಗಿದೆ, ಬುಡದಲ್ಲಿ ನೀರು ನಿಂತು ನೋಡಿ ಕೊಳೆತಿದೆ ನೋಡಿ, ಕಟ್ಟಾಯಿತು. ಈ ಥರ ಹಳದಿಯಾಗಿದೆ, ಯಾಕೆಂದರೆ ಬುಡದಲ್ಲಿ ನೀರು ನಿಲ್ತದೆ. ಅದೇ ರೀತಿ ರೋಗನೂ ಇರ್ಬೋದು, ಏನಂತ ಗೊತ್ತಿಲ್ಲ. ಇವಾಗ ಮತ್ತೆ ಮೋಡ ಆಯಿತು, ಬೇಗ ಬೇಗನೆ ಎಲೆಯನ್ನು ಕೊಯ್ತೇನೆ. ತುಂಬ ದಿವಸ ಆಯ್ತಲ್ವಾ ನಿಮಗೆ ತೋಟ ಎಲ್ಲ ತೋರಿಸದೆ. ಇನ್ನು ಈ ಹುಲ್ಲಿಗೆಲ್ಲ ಮಿಷಿನ್ ಹಿಡಿಲಿಕ್ಕಿದೆ. ಇವಾಗ ಅಡಿಕೆ ಕೂಡ ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಅಡಿಕೆ ಬಿದ್ದರೆ ಕೂಡ ಸಿಗುವುದಿಲ್ಲ ನೋಡಿ. ಮೊನ್ನೆಯ ಮಳೆಗೆ ಮತ್ತೆ ಮತ್ತೆ ನೀರು ಜಾಸ್ತಿ ಆಗಿದೆ ನೋಡಿ. ತೋಟದಲ್ಲಿ ಜಾಸ್ತಿ ಎಲೆ ಇಲ್ಲ, ಸ್ವಲ್ಪ ಸಿಕ್ಕಿತ್ತು. ಇನ್ನು ತೋಟದ ಸೈಡಲ್ಲಿ ಸ್ವಲ್ಪ ಇದೆ, ಅಲ್ಲಿಂದ ಕೊಯ್ಬೇಕು. ಅಂದರೆ ಇವಾಗ ಸೀಸನ್ ಮುಗೀತಾ ಬಂತಲ್ವ, ಹಾಗೆ ಇವಾಗ ಅಷ್ಟು ಎಲೆ ಇಲ್ಲ. ನಾವೊಂದು ಆಟಿ ಸಮಯದಲ್ಲಿ ಎರಡು ಮೂರು ಸಲ ಮಾಡಿದ್ದೆವು. ನೋಡಿ, ತೋಟ ಎಲ್ಲ ಸುತ್ತಾಡಿ ಹಾಗೆ ಮನೆ ಹತ್ತಿರ ಎಲ್ಲ ತಿರುಗಾಡಿ ಆಗುವಾಗ ಇಷ್ಟು ಎಲೆ ಸಿಕ್ಕಿತ್ತು ನನಗೆ. ಇದೇ ಎಲೆ ಆಗಬೇಕು ಅಂದರೆ ಮಳೆಗಾಲದಲ್ಲಿ ಸಿಗುವಂಥ ಎಲೆ ಮಾತ್ರ ಆಗಬೇಕಿತ್ತು. ಹಾಗಾಗಿ ಬೇರೆ ಎಲೆ ಯಾವುದನ್ನು ಇದಕ್ಕೆ ಮಿಕ್ಸ್ ಮಾಡಬಾರ್ದು. ಈ ಥರದ್ದು ಎಲೆ, ಈ ಥರದ ಎಲೆಯಲ್ಲಿ ನಾವು ಪತ್ರೊಡೆ ಮಾಡಿದರೆ ಇದೇ ಥರ ಎಲೆಯನ್ನು ಯೂಸ್ ಮಾಡಬೇಕು. ಇಲ್ಲಾಂದರೆ ಬೇರೆ ನಾವು ನೆಟ್ಟೆಲ್ಲ ಬೆಳೆಸ್ತೇವಲ್ಲ, ಅದರಿಂದ ಕೂಡ ಮಾಡ್ಬೋದು. ನೋಡಿ, ಇವಾಗ ಎಷ್ಟು ಎಲೆ ಸಿಕ್ಕಿದೆ.
ಕೆಸುವಿನ ಎಲೆಯನ್ನೇನೋ ತಂದಾಯಿತು. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಇವತ್ತು ಬೊಂಡಸ್ ತಂದಿದ್ದೇನೆ. ಹಾಗೆ ಬೊಂಡಸ್ ಇದೊಂದು ಗಸಿ ಮಾಡ್ತೇನೆ, ಸುಕ್ಕ ಮಾಡೋದಿಲ್ಲ. ಬೊಂಡಸ್ ಗಸಿ ಮಾಡಿ ಮತ್ತೊಂದು ಸಲಾಡ್ ಮಾಡೋದು. ಹಾಗೆ ಅನ್ನ ಕೂಡ ರೆಡಿಯಾಗಿದೆ. ಇವಾಗ ಬೇಗನೆ ಬೊಂಡಸ್ ಗಸಿಯನ್ನು ಮಾಡೋದು. ನೋಡಿ, ಬೊಂಡಸ್ ಮೀನನ್ನು ಕ್ಲೀನ್ ಮಾಡಿ ತಂದು ಕೊಟ್ಟಿದ್ದಾರೆ ಜಾನ್. ಹಾಗೆ ಇವಾಗ ಬೇಗನೆ ಇದರ ಗಸಿಯನ್ನು ಮಾಡಿ ಇಲ್ಲಿ ಗಸಿ ಮಾಡಲಿಕ್ಕೆ ಮಸಾಲವನ್ನು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಬೊಂಡಸ್ ಗಸಿ ಕೂಡ ರೆಡಿ ಆಯಿತು. ನಾನು ತುಂಬ ಡ್ರೈ ಆಗಿ ಮಾಡಲಿಲ್ಲ, ಈ ಥರ ಗಸಿ ಗಸಿಯಾಗಿ ಮಾಡಿದ್ದೇನೆ. ಅನ್ನದ ಜೊತೆಗೆ ತುಂಬಾ ಒಳ್ಳೆಯದಾಗ್ತದೆ. ಇವಾಗ ಬೊಂಡಸ್ ಗಸಿ ರೆಡಿ ಆಯಿತು. ಹಾಗೆ ಇನ್ನು ಬೇಗನೆ ಪತ್ರೊಡೆಗೆ ರೆಡಿ ಮಾಡ್ತಾ ಇದ್ದೇನೆ. ಅಕ್ಕಿಯನ್ನು ಕಡಿದು ಹಿಟ್ಟು ರೆಡಿ ಮಾಡಿ ಮತ್ತು ಎಲೆಯನ್ನು ಕೂಡ ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ ಬೇಗನೆ. ಇವಾಗ ನೋಡಿ, ಎಲೆಯನ್ನು ತೊಳೆದು ಚೆನ್ನಾಗಿ ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಇನ್ನು ಇದನ್ನು ಸಪೂರವಾಗಿ ಕಟ್ ಮಾಡ್ತೇನೆ. ಹಿಟ್ಟನ್ನು ಕಡಿದು ಎಲೆಯನ್ನು ಕಟ್ ಮಾಡಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಇದನ್ನು ಬೇಯಿಸಲಿಕ್ಕೆ ಇಡಲಿಕ್ಕೆ ನನಗೆ ಬಾಳೆ ಎಲೆ ಬೇಕು. ಬಾಳೆ ಎಲೆಯನ್ನು ಇಟ್ಕೊಂಡು ಬರ್ತೇನೆ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಹಾಗಾಗಿ ಹಿಂದ್ಕಡೆ ಬಂದಿದ್ದೇನೆ ಬಾಳೆ ಎಲೆ ಕೊಂಡೋಗಲಿಕ್ಕೆ. ಚಿಕ್ಕದಾಗಿರುವ ಬಾಳೆ ಎಲೆಯನ್ನು ಇವಾಗ ಕೊಯ್ಯಬೇಕು. ಸ್ವಲ್ಪ ಸ್ವಲ್ಪ ಬಿಸಿಲು ಬೀಳ್ತದೆ, ಸ್ವಲ್ಪ ಮಳೆ ಬರ್ತದೆ, ಆ ಥರ ಇದೆ ಇವತ್ತು ವೆದರ್. ನೋಡಿ, ಒಂದು ಐದು ಎಲೆ ಕೊಯ್ದೆ. ಇನ್ನು ಬೇಗನೆ ಹಿಟ್ಟನ್ನು ಹಾಕಿ ಕಟ್ಟಿ ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ಎಲೆಯನ್ನು ಚೆನ್ನಾಗಿ ಒರೆಸಿ ತಗೊಳ್ತೇನೆ. ಇವಾಗ ಮಳೆ ಬಂದು ನಿಂತಿದಷ್ಟೇ, ಹಾಗೆ ಇನ್ನು ತೊಳೆಯೋದು ಬೇಕು ಬೇಕು ಅಂತಿಲ್ಲ, ಚೆನ್ನಾಗಿ ಒರೆಸಿ ತಗೊಂಡ್ರೆ ಸಾಕು. ಮೊದಲಿಗೆ ಸ್ವಲ್ಪ ಬಾಡಿಸಿಕೊಳ್ತೇನೆ. ಬಾಡಿಸಿಕೊಂಡಾದ್ಮೇಲೆ ಒರೆಸ್ತೇನೆ. ಇವಾಗಲೇ ಒರೆಸ್ಲಿಕ್ಕೆ ಹೋದರೆ ಎಲ್ಲ ಹರಿತದೆ, ಹಾಗಾಗಿ ಸ್ವಲ್ಪ ಬಾಡಿಸಿಕೊಂಡಾದ್ಮೇಲೆ ಒರೆಸ್ಲಿಕ್ಕೆ ಒಳ್ಳೆಯದಾಗ್ತದೆ.
ಹಿಟ್ಟನ್ನೆಲ್ಲ ಈ ಥರ ಎಲೆ ಎಲೆಯಲ್ಲಿ ಹಾಕಿ ಈ ಥರ ಮಾಡಿ ತೊಗೊಂಡಿದ್ದೇನೆ. ಇನ್ನು ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಇವಾಗ ನೋಡಿ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನೊಂದು ಇದು ಅರ್ಧ ಗಂಟೆ ಆದರೂ ಬೇಯಬೇಕು. ಇವಾಗ ನೋಡಿ ಅಕ್ಕಿಯನ್ನು ಕಡಿದು ಹಿಟ್ಟು ರೆಡಿ ಮಾಡಿ ಎಲೆಯನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನು ನಾವು ಊಟ ಮಾಡೋದು. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ಆಗುವಾಗ ಆ ಪತ್ರೊಡೆ ಚೆನ್ನಾಗಿ ಬೇಯ್ತದೆ. ಆಮೇಲೆ ಅದಕ್ಕೆ ಮಸಾಲವನ್ನು ಹಾಕಬೇಕು. ಇವಾಗ ಚೆನ್ನಾಗಿ ಬೆಂದಿದೆ. ಇನ್ನು ಮತ್ತೆ ಮಸಾಲೆ ಕಡಿದು ಪತ್ರೊಡೆಯನ್ನು ಮಾಡೋದು. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದೆಲ್ಲ ಆಯಿತು. ಕವಲೆ ಇನ್ನೂ ಮಾಡಬೇಕಷ್ಟೇ, ಸಾಯಂಕಾಲ ಕೊಡೋಣ ಅಂತೇಳಿ. ಹಾಗೆ ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಹಾಗೆ ಇವಾಗ ಬೇಗನೆ ಹಾಲು ಕರೆದು ಬರ್ತೇನೆ. ನೋಡಿ, ನಾನು ದನವನ್ನು ಬೆಳಿಗ್ಗೆ ಹೊರಗಡೆ ಕಟ್ಟಿದ್ದು, ಇವಾಗ ಹಾಲು ಕರೀಲಿಕ್ಕೆ ಆಗುವಾಗ ಒಳಗಡೆ ತಂದಿದ್ದೇವೆ. ಇನ್ನು ಬೇಗನೆ ಹಾಲು ಕರಿತೀವಿ. ಇವಾಗ ನಾನು ಹಾಲು ಕರೀಲಿಕ್ಕೆ ಬಂದದ್ದು ನೋಡಿ ಬೇಗನೆ ಎದ್ದಿತ್ತು. ಹಾಗೆ ಇನ್ನು ಬೇಗನೆ ಹಾಲು ಕರಿತೇನೆ. ಹಾಲು ಕರೆದಾಯಿತು. ಹಾಗೆ ದನ ಇವಾಗ ಕಾಯ್ತಾ ಇದೆ ಹಿಂಡಿ ಇಡಲಿಕ್ಕೆ. ಹಿಂಡಿಯನ್ನು ಕೂಡ ರೆಡಿ ಮಾಡಿ ಇಟ್ಟಿದೆ. ಇನ್ನು ಬೇಗನೆ ಹಿಂಡಿಯನ್ನು ಇಟ್ಟು ಮತ್ತೆ ಡೈರಿಗೆ ಹಾಲು ಹಾಕಿ ಬರಬೇಕು. ಹಾಗೆಯೇ ಸಾಯಂಕಾಲಕ್ಕೆ ಅಡುಗೆ ಕೂಡ ಆಗಬೇಕು. ಮಧ್ಯಾಹ್ನ ಇವತ್ತು ಬಂಡಸ್ ಪದಾರ್ಥ ಮಾಡಿದೆ, ಅದು ಮಧ್ಯಾಹ್ನಕ್ಕೆ ಸರಿಯಾಯಿತು. ಹಾಗೆ ಸಾಯಂಕಾಲಕ್ಕೆ ಚಿಕನ್ ಸಾರು ಮಾಡಬೇಕು. ಹಾಗೆ ಆ ಕೆಲಸ ಕೂಡ ಇದೆ. ಇವಾಗ ನೋಡಿ ಈ ಹುಲ್ಲನ್ನು ತಿನ್ನುವುದು ತುಂಬ ಕಡಿಮೆ ಮಾಡಿದೆ.
ಇವಾಗ ನೀರುಳ್ಳಿ, ಬೆಳ್ಳುಳ್ಳಿ ಹಾಗೂ ಕರಿಬೇವನ್ನು ಫ್ರೈ ಮಾಡ್ತಾ ಇದ್ದೇನೆ. ಚಿಕನ್ ಸಾರು ಮಾಡುವಾಗ ಕರಿಬೇವು ಹಾಕಿದರೆ ತುಂಬಾ ಒಳ್ಳೆ ಫ್ಲೇವರ್ ಬರ್ತದೆ ಪದಾರ್ಥಕ್ಕೆ, ಹಾಗೆಯೇ ಟೇಸ್ಟ್ ಆಗ್ತದೆ. ಚಿಕನ್ ಸಾರು ಮಾಡಲಿಕ್ಕೆ ಮಸಾಲ ಗ್ರೈಂಡ್ ಆಗ್ತಾ ಇದೆ. ಇವತ್ತು ಸ್ವಲ್ಪ ನಾನು ಮಸಾಲ ಲೈಟಾಗಿ ಮಾಡಿದ್ದೇನೆ, ಯಾಕೆಂದರೆ ರೊಟ್ಟಿ ಜೊತೆಗೆ ನಮಗೆ ಬೇಕು, ಹಾಗಾಗಿ ತುಂಬ ಖಾರವಾಗಿ ಮಾಡಲಿಲ್ಲ. ನೋಡಿ, ಆವಾಗ ಎಷ್ಟು ವೀಳ್ಯದೆಲೆಯನ್ನು ಕೊಯ್ದಿಟ್ಟದ್ದು. ಈಗ ಸಾಯಂಕಾಲ ಆಗ್ತಾ ಬಂತು. ಬೇಗನೆ ಇದನ್ನು ಕವಲೆ ಮಾಡಿ ಮತ್ತೆ ಜಾನವರು ಕಟ್ತಾರೆ. ಕವಲೆ ಮಾಡಿ ಆಯಿತು. ದೊಡ್ಡ ಎಲೆ ಮತ್ತು ಸಣ್ಣ ಎಲೆ ಅಂತೇಳಿ ಕವಲೆ ಮಾಡಿ ಇಟ್ಟಿದ್ದೇನೆ. ಇವಾಗ ಚಿಕನನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಇದು ಬೇಯಲಿ, ಇನ್ನು ಇದು ಬೇಯಲಿ. ಇವತ್ತಿನ ಒಂದು ಸಿಂಪಲ್ ಆದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ಬಾಯ್.